ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಇವತ್ತು ಒಂದು ಸ್ವಲ್ಪ ಕೆಲಸ ಇತ್ತು, ಏನು ಅಂತ ಮುಂದೆ ಹೇಳ್ತೀನಿ. ನಾನು ಮಾರ್ನಿಂಗ್ ಎದ್ದ ತಕ್ಷಣ ಮೊದಲು ಕಂಪ್ಯೂಟರ್ ಅಂಗಡಿಗೆ ಹೋಗಿದ್ನಿ. ನನ್ನ ಬಿ ಎಡ್ ಮಾರ್ಕ್ಸ್ ಕಾರ್ಡ್ಸ್ನ ನಾನು ಒರಿಜಿನಲ್ ಕೊಟ್ಟಿರಲಿಲ್ಲ ನಮ್ಗೆ, ಹಾಗಾಗಿ ಜೆರಾಕ್ಸ್ ತೊಗೋಬೇಕು ಅನ್ನೋದಿತ್ತು. ಜೆರಾಕ್ಸ್ನೂ ಇರಲಿಲ್ಲ ನನ್ನ ಹತ್ರ, ಪ್ರಿಂಟ್ ತೆಗೆಸ್ಕೋಬೇಕು ಅಂತ ಹೋದ್ನಿ. ಇನ್ನು ನಾನು ಎಷ್ಟೊತ್ತನ ನೋಡಿದ್ವಿ ಆಟೋ ಸಿಗೋದು, ಬಸ್ ಬರುತ್ತಂತ, ಆ ಬಸ್ ಬರಲಿಲ್ಲ, ಟೆಂಪೋ ಬಂತು. ಇನ್ನು ಟೆಂಪೋದಿಂದ ಅಮೀನಗಡ ತನಕ ಹೋದ್ವಿ. ಅಮೀನ್ಗಡದಿಂದ ಮತ್ತೆ ಬಸ್ ಹತ್ಕೊಂಡು ನಾವು ನಗರ ತನಕ ಹೋದ್ವಿ. ಬಟ್ ನಮ್ಮ ಕೆಲಸ ಇದ್ದಿದ್ದು ಹಳೆ ಬಸ್ ಸ್ಟ್ಯಾಂಡ್ ಒಳಗಿತ್ತು. ಹಾಗಾಗಿ ಇನ್ನು ಏನು ಮಾಡೋದು ಅಂತಂದಾಗ ನಾವು ಅಂದರೆ ನಾವು ನ ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗುತ್ತೆ ಅಂದ್ಕೊಂಡ್ವಿ, ಬಟ್ ಅದು ಹೋಗಲಿಲ್ಲ. ಸೊ ಮಿಡಲ್ ಒಬ್ಬರು ತಾತ ಸಿಕ್ಕಿದ್ರು. ನಮ್ಮ ಡಿಂಪು ಇದ್ದಾಳಲ್ಲ, ಅವ್ರ ಹತ್ರ ಹೋಗ್ತೀನಿ ಹೋಗ್ತೀನಿ ಅನ್ನತ್ತಿದ್ಲು. ಅವ್ರು ಅನ್ನತ್ತಿದ್ರು, ಕಳಿಸ್ಬಿಡಮ್ಮ, ನನಗೆ ಒಂಬತ್ತು ಜನ ಮಕ್ಕಳಿದಾರ, ಇವಳೊಬ್ಳನ್ನ ಕಳಿಸ್ಬಿಡು ನಾನು ಸಾಕ್ತೀನಿ ಅನ್ನತ್ತಿದ್ರು. ಸೊ ಮಕ್ಕಳು ಅಂದ್ರೆ ಅಷ್ಟು ಪ್ರೀತಿ ಎಲ್ರಿಗೂ. ನಾನು ಅವ್ರಿಗೆ ಅವ್ರದ್ದು ಈ ಥರ ಐತಿ ಇವತ್ತು ಡ್ರೆಸ್ಸು, ಸೇ ಸ್ವಲ್ಪ ಕಾಟನ್, ಅಂದರೆ ನೀವು ಇವಾಗ ಬ್ಯಾಸ್ಗೆಲ್ಲ ಅದು ಇದು ಹಾಕೋಕ್ಕಿಂತ ಒಂದು ಸ್ವಲ್ಪ ಕಾಟನ್ ಹಾಕಿದ್ರೆ ಬೆಸ್ಟು ಅಂತಂದು. ಇದು ಎಲ್ಲಿ ಅಂತಂದು ಹೇಳ್ರಿ ನೀವು, ನಿಮ್ಗೆ ಗೊತ್ತಿದ್ರೆ, ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಇನ್ನೊಂದಿಷ್ಟು ಜನ ನನ್ನ ಲಾಗ್ ಬೇರೆ ಕಡೆ ನೋಡೋರಿಗೆ ನಾನೇ ಹೇಳ್ಬಿಡ್ತೀನಿ, ಯಾಕಂದ್ರೆ ಪಾಪ ಗೊತ್ತಿರಲ್ಲ. ಇದು ಬಾಗಲಕೋಟೆ ಬಸವೇಶ್ವರ ಕಾಲೇಜು. ಏನು ಅಡ್ಮಿಷನ್ ಮಾಡ್ಸೋಕೆ ಬಂದಿದ್ದೀನಿ ಅಂತ ತಿಳ್ಕೊಂಡಿರ್ಬೋದು. ಇಲ್ಲ, ನಂದು ಅಡ್ಮಿಷನ್ ಏನೂ ಮಾಡ್ಸೋಕೆ ಬಂದಿಲ್ಲ, ಬಟ್ ಮಾಡಿಸ್ಬೇಕು ಅನ್ನೋದೈತಿ. ಎಮ್ ಎಸ್ ಸಿ ಮಾಡಿದರೆ ಮಾಡಿಸೇ ಮಾಡಿಸ್ತೀನಿ ಇಲ್ಲೇ, ಬಟ್ ಇವಾಗಿಲ್ಲ. ಸೊ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮುಗಿಸ್ಕೊಂಡು ಇನ್ನು ಇಲ್ಲಿ ಸೇಲ್ ಇತ್ತು, ಜಸ್ಟು ನೋಡೋಕೆ ಬಂದಿದ್ವಿ, ಏನಾದರೂ ಐತಾ ಚೆನ್ನಾಗಿರೋದಂತಂದು. ಟ್ವೆಂಟಿ ಫೈವ್ ರುಪೀಸಿಗೆ ಒಂದು ಪ್ಯಾಂಟ್ ಅಂತ ಹೇಳಿದ್ರು ಇವರಿಗೆ. ಹಂಗಾಗಿ ಸುಮ್ಮ ಡೈಲಿ ಯೂಸಿಗೆ ಅವರಿಗೆ ಇವಾಗ ಅಂಬಿಗಾಲ ಅಡ್ಡಾಡತ್ತಾರಲ್ಲ, ಅದಕ್ಕೋಸ್ಕರ ತೊಗೋಬೇಕು ಅಂತ ಐತಿ. ಇನ್ನು ಮನೆಗೆ ಹೊಂಟೀವಿ. ಏನು ಅಂತಂದು ನಾನು ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡ ಸ್ಕಿಪ್ ಮಾಡ್ತಾ ನೋಡಿರಿ. ನಮ್ಮ ಅಪ್ಪಾಜಿ ಎಂದೂ ತಮಗೋಸ್ಕರ ತೊಗೊಂಡಿಲ್ಲ, ಇವತ್ತು ತೊಗೋರಿ ತೊಗೋರಿ ಅಂತಂದು ಭಾಳ ಗಂಟು ಬಿದ್ವಿ. ಶರ್ಟ್ಸ್ ಯಾಕೋ ಚಂದ ಅನಿಸ್ತು, ಹಾಗಾಗಿ ಸುಮ್ಮ ತೊಗೊಳ್ರಿ ಒಂದು ಟ್ರೈ ಮಾಡಿರಿ ಅನ್ನತ್ತಿದ್ವಿ. ಇನ್ನು ಎದಕ್ಕೆ ಹೋಗಿದ್ದೆ ಅಂತ ಹೇಳ್ತೀನಿ, ಬರ್ರಿ ನೋಡೋಣ. ಇನ್ನು ಹಾಯ್, ಇನ್ನೊಂದು ಸಾರಿ welcome. ನನಗೆ ಆ್ಯಕ್ಚುಲಿ ನಿನ್ನೆ ವಿಡಿಯೋ ಮಾಡೋಕೆ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ, ಹಂಗಾಗಿ ಇವತ್ತು ಮಾಡತ್ತೀನಿ. ನಾನು ಯಾಕೆ ಹೋಗಿದ್ನಿ ಅಂತಂದ್ರೆ, ಇವಾಗ ಟೀಚರ್ದು ಪೋಸ್ಟಿಂಗ್ ಕರೆದಾರ, ಸಾರಿ ಏಡೆಡ್ ಸ್ಕೂಲ್ ಒಳಗೆ. ಸೊ ಏಡೆಡ್ ಸ್ಕೂಲ್ ಒಳಗೆ ಕರ್ದಾರ, ಹಾಗಾಗಿ ಹಾಕಿ ಬರ್ಬೇಕಂತ ಹೊಂಟಿದ್ನಿ. ಇಷ್ಟು ದಿನ ಕೂತೀನಿ ನಾನು T E T C E T ಏನೋ ಕರಿತಾರ ಅಂದ್ಕೊಂಡು, ಬಟ್ ಕರೀಲೇ ಇಲ್ಲ ಅವರು. ಇನ್ನು ಪಾಪುನು ಒಂದು ವರ್ಷದಾರ ಆಗಕ್ಕೆ ಬಂದರು, ನಮ್ಮಮ್ಮ ಕರ್ಕೋತೀವಿ ಅಂತಂದರು. ಮತ್ತು ಅಪಾರ್ಚುನಿಟಿನೂ ಕೈಯಾಗ ಹೆಂಗಂದ್ರೆ ನಮ್ಗೆ ಅಪಾರ್ಚುನಿಟಿ ನಾವು ನಮಗೆ ಬೇಕು ಅಂದಾಗ ಬರಲ್ಲ. ಹಾಗಾಗಿ ನಾನು ಅಪ್ಲಿಕೇಶನ್ ಹಾಕಕ್ಕೆ ಹೋಗಿದ್ನಿ. ಎಲ್ಲಿ ಅಂತಂದ್ರೆ ಬಾಗಲಕೋಟೆ ಬಿ ಬಿ ವಿ ಎಸ್ ಸಂಘದೊಳಗೆ ಕರ್ದಾರ. ಸೊ ಯಾರಾದರೂ ಬಿ ಎಡ್ ಕಂಪ್ಲೀಟ್ ಆಗಿತ್ತಂದ್ರೆ, ಎಮ್ ಎಸ್ ಸಿ ಅಥವಾ M M A M com ಯಾವುದಾದ್ರೂ ಕಂಪ್ಲೀಟ್ ಆಗಿದ್ರೆ ಟೀಚರ್ ಕೋರ್ಸು ಆದಷ್ಟು ಹಾಕ್ರಿ. ಇಂಟ್ರ್ಯೂ ಥ್ರೋ ಐತಿದು, ಡೈರೆಕ್ಟ್ ಅಂತೂ ಡೈರೆಕ್ಟ್ ಎಕ್ಸಾಮ್ ಇಲ್ಲ, ಬಟ್ ಇಂಟ್ರ್ಯೂ ಥ್ರೋ ಐತಿ. ಇಂಟ್ರ್ಯೂನ ಸೆಲೆ ಒಂದು ಫೇಸ್ ಮಾಡಿದ್ರೆ ಮುಗೀತು. ಸೊ ಭಾಳ ಅಂದ್ರೆ ಭಾಳ ಚಲೋ ಐತಿ. ನಾನು ಹೋಗಿ ಹಾಕಿ ಬಂದೀನಿ, ಬಟ್ ಆಗುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಇಂಟ್ರ್ಯೂಗೂ ಇನ್ನೂ ರೆಡಿ ಆಗಬೇಕು. ಸೊ ಇನ್ಮೇಲೆ ನಾನು ಲಾಗ್ನ ಸ್ವಲ್ಪ ಸ ಹಾಕಲ್ಲ ಅನ್ಲ, ಸ್ವಲ್ಪ ಕಡಿಮೆ ಹಾಕಬೇಕು ಅಂದ್ಕೊಂಡಿನಿ. ಯಾಕಂದ್ರೆ ಒಂದಿನ ಬಿಟ್ಟು ಒಂದಿನ ಸ್ವಲ್ಪ ಓದಕ್ಕೆ ಟೈಮ್ ಕೊಡಬೇಕು ಅಂದ್ಕೊಂಡಿನಿ. ಅಂದ್ರೇನು ನನ್ಗೆ ಇದು ಇದು ಅಂತೂ ತನ್ನ ಕೊಡತೈತಿ, ಇನ್ನೂ ಕೊಟ್ಟು ಕೊಡುತ್ತಾ ಅನ್ನೋ ಭರವಸೆ ಐತಿ. ಸೊ ಇನ್ನು ಅದು ಅಂತೂ ತನ್ನ ಕೊಟ್ಟರೆ ಒಂದು ಸ್ವಲ್ಪ ಅದು ಕೈ ಹಿಡ್ಕೊಂಡ್ರೆ ಇದನ್ನ ಯಾವಾಗಾದ್ರೂ ಮಾಡ್ಬೋದು ಅನ್ನೋದು ನನ್ನ ಆಸೆ. ಹಾಗಾಗಿ ನಾನು ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕಿದ್ರು ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ನನ್ಗೆ. ನಿಮ್ಮ ಮನೆ ಹತ್ರ ಯಾರಾದರೂ ಇದ್ರೆ ಪ್ಲೀಸ್ ಹೇಳ್ರಿ. ಬಾಗಲಕೋಟೆ ಸುತ್ತಮುತ್ತ ಯಾರಾದರೂ ಇದ್ದರೂ ಹೇಳ್ರಿ. ಕರ್ದಾರ ಡೈರೆಕ್ಟ್ ನೇ ನೇರ ನೇಮಕಾತಿ ಐತಿ, ಬಟ್ ಇಂಟರ್ವ್ಯೂ ಐತಿ. ಇಂಟರ್ವ್ಯೂ ಒಂದು ಸೆಲೆಕ್ಟ್ ಆದ್ರೆ ಮುಗೀತು. ಎಲ್ಲೆಲ್ಲಂದ್ರೆ ಜಾಗ ಒಂದು ರಾಮದುರ್ಗ, ಮುಧೋಳು, ಬಾಗಲಕೋಟೆ, ಕೂಡಲ ಸಂಗಮ, ಇಷ್ಟು ಪ್ಲೇಸ್ ಒಳಗೆ ಐತಿ. ಸೊ ಅಲ್ಲಿ ಯಾರಾದರೂ ಹತ್ತತ್ರ ಇದ್ರ, ಯಾರಾದರೂ ಹತ್ತಿರ ಆಗೋರಿದ್ರ ಪ್ಲೀಸ್ ಹಾಕ್ರಿ. ಒಂದು ಒಳ್ಳೆ ಒಂದು ಏನಂತಾರ ಅಪಾರ್ಚುನಿಟಿ, ಯಾಕಂದ್ರೆ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸಿ ಇ ಟಿಗಂತ ಕುಂತ್ರ ಆಗೋದು ಇಲ್ಲ, ಕರೆಯೋದು ಇಲ್ಲ. ಹಾಗಾಗಿ ನಾನು ಹಾಕಿ ಬಂದೀನಿ. ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರಂತೂ ನನಗೆ ಭಾಳ ಖುಷಿ ಐತಿ. ನಮ್ಮಮ್ಮ ಎಲ್ಲಾದರೂ ಓಕೆ ನನಗೆ. ಆದ್ರೆ ನಂದು ಇಂಗ್ಲೀಷ್ ಮೀಡಿಯಮ್ ಅಲ್ಲ, so C B S C ಅವ್ರು ಹೇಳಿದಾರ, ಪರ್ಸೆಂಟೇಜ್ ನೋಡಿದ್ರು ಎಲ್ಲ ನೋಡಿ ನನ್ನ ರೆಸ್ಯೂಮ್ ನೋಡೇ ಅಂದ್ರೆ ಅವ್ರು ಆಲ್ರೆಡಿ ಇಲ್ಲಮ್ಮ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಓಕೆ, ಇಂಟ್ರ್ಯೂ ಒಂದು ಚಲೋ ಮಾಡಿಬಿಡ್ರಿ, ಪರ್ಸೆಂಟೇಜ್ ಭಾಳ ಅಂದ್ರೆ ಭಾಳ ಚಲೋ ಐತಿ, ಇಂಟ್ರ್ಯೂ ಒಂದು ಫೇಸ್ ಮಾಡ್ಬೇಕು ನೋಡಿ ನೀವು ಅಂತ ಹೇಳ್ಯಾರ. ಸೊ ಹಂಗಾಗಿ ನಾನು ಬೇಸಿಕ್, ನಂದು ಸೈನ್ಸ್ ಅಲ್ಲ, ಇಂಗ್ಲೀಷ್ ಮೀಡಿಯಮ್ಮು, ಬೇಸಿಕ್ ನಾನು ರೆಡಿ ಆಗತ್ತೀನಿ. ಒಂದಿಷ್ಟು ಕೆಮಿಸ್ಟ್ರಿ, ಬಯಾಲಜಿ, ಮ್ಯಾಥ್ಸ್ ಒಂದಿರಲ್ಲ ನನ್ನ ಸಿ ಬಿ ಝೆಡ್ ಅಲ್ಲ, ಹಂಗಾಗಿ ನೋಡಬೇಕು, ಎಲ್ಲನೂ ಪ್ರಿಪೇರ್ ಆಗಬೇಕು. ಎಲ್ ಒಂದಿಷ್ಟು ನೋಟ್ಸ್ ಮಾಡೀನಿ, ಇನ್ನು ಅದನ್ನು ನಾನು ಬರೆದು ತೆಗಿಬೇಕು. ಮೊಬೈಲ್ ಒಳಗೆ ಹುಡುಕಿಟ್ಟೀನಿ, ಅದನ್ನು ಬರೆದು ತೆಗಿಬೇಕು. ಯಾರಾದರೂ ಹಾಕೋರಿದ್ರೆ ನಂಗೆ ಕಮೆಂಟ್ ಒಳಗೆ ಹಾಕ್ರಿ, ಆ ನೋಟ್ಸನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಇನ್ನು ಭಾಳ ಅಂದ್ರೆ ಭಾಳ ದಿನ ಆಗಿತ್ತು ಫೋಟೋ ಶೂಟ ಮಾಡಿರಲಿಲ್ಲ ನಮ್ಮ ಗುಂಡಕಾರ್ದು, ಹಂಗಾಗಿ ಇವತ್ತು ಮಾಡ್ಬೇಕು ಅಂದ್ಕೊಂಡೀನಿ. ಬರ್ರಿ. ಸೊ ಜಾಸ್ತಿ ದಿನ ಆದಮೇಲೆ ಇವತ್ತು ಫೋಟೋಶೂಟ್ ಮಾಡಬೇಕು ಅಂದ್ಕೊಂಡೀನಿ. ಜಾಸ್ತಿ ದಿನ ಆಯ್ತು ಆ ಥರ ಮಾಡಿರಲಿಲ್ಲ, ಈ ಥರ ರ್ಯಾಪ್ ಮಾಡ್ತಾರಲ್ಲ ಆ ಥರ. ಹಾಗಾಗಿ ಇವತ್ತು ಮಾಡಬೇಕು ಅಂದ್ಕೊಂಡೀನಿ. ಬರ್ರಿ, ಏನೇನು ಬೇಕು ಅಂತ ತೋರಿಸ್ತೀನಿ. ಮನೆಯೊಳಗಿರುವಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡು ಮಾಡೋದು. ನಾನು ಅಂದ್ರೆ ಫೋಟೋ ಮತ್ತು ಹ್ಯಾಂಡ್ ಕಾಸ್ಟಿಂಗ್ ಮಾಡ್ಬೇಕು ಅಂದ್ಕೊಂಡಿನಿಲ್ಲ, ಅದಕ್ಕೆ ಒಂದು ಫೋಟೋ ಬೇಕಾಗೈತಿ ಫ್ರೇಮಿಗೆ, ಅದಕ್ಕೋಸ್ಕರ ಮಾಡಾತೀನಿ. ತೋರಿಸ್ತೀನಿ ಬರ್ರಿ ಏನೇನು ಬೇಕಂತ ಅಂದ. ಈ ಥರದ್ದೊಂದು ಬುಟ್ಟಿ ತೊಗೊಂಡೀನಿ. ಸೊ ಇದು ಗೋಲ್ಡನ್ ಕಲರು ವೇಲ್ ತೊಗೊಂಡೀನಿ, ಕಾಟನ್ ಇದು. ಹಂಗೆ ಒಂದು ಪ್ಲೇನು ಸೀರೆ ಇತ್ತು, ಈ ಪ್ಲೇನ್ ಸೀರೆ ತೊಗೊಂಡೀನಿ. ಈಗ ಎರಡು ತೆಲ್ದಿಂಬಿದ್ದು, ಎರಡು ತೆಲ್ದಿಂಬು ತೊಗೊಂಡೀನಿ. ಸೊ ಇದು ರೆಡ್ ಕಲರ್ ದುಪ್ಪಟ್ಟ, ರೆಡ್ ಕಲರ್ದು ಇದು ಏರ್ ಬ್ಯಾಂಡು. ಸೊ ಇದು ಸಾಫ್ಟ್ ಒಂದೊಂದು ಬಟ್ಟೆ ತೊಗೊಂಡೀನಿ. ಬರ್ರಿ ಮಾಡೋಣ ಇವಾಗ. ಸೊ ಈ ಥರ ಒಂದು ಚಾಪೆ ಹಾಸೀನಿ, ಇದ್ರ ಮೇಲೆ ಒಂದು ರಗ್ಗ ಹಾಸ್ಬಿಡ್ತೀನಿ. ಸೊ ಈ ಥರ ಒಂದು ಕೋದಿ ಇವ್ರದದ್ದು, ಹಂಗಾಗಿ ಇದನ್ನ ಹಾಸಾತೀನಿ. ಇನ್ನು ಇದ್ರ ಮೇಲೆ ಹಾಕ್ತೀನಿ ಬರ್ರಿ, ಸೀರೆನ ಹಾಕ್ಬಿಡ್ತೀನಿ. ಸೊ ಈ ಸೀರೆನ ಹಾಕ್ತೀನಿ, ಬಾರ್ಡ್ರು ಹಾಕಿ ತೋರಿಸ್ತೀನಿ, ವಿಡಿಯೋ ಮಾಡೋಕೆ ಯಾರೂ ಇಲ್ಲ ಹಂಗಾಗಿ.
ಸೊ ಈ ಥರ ಒಂದು ಸೀರೆ ಇತ್ತಲ್ಲ, ಆ ಸೀರೆನ ಈ ಥರ ಹಾಕೀನಿ. ಇಲ್ಲಿ ಬಾರ್ಡ್ರನ್ನು ಹಿಂದೆ ಬ್ಯಾಕ್ಗ್ರೌಂಡನ್ನು ಇದ ಬರಲಿ ಅಂತ ಈ ಥರ ಮಡಚಿ ಹಾಕೀನಿ. ಇವಾಗ ಮಿಡಲ್ಲೇ ಈ ಬುಟ್ಟಿ ಇಟ್ಬಿಡೋಣ. ಸೊ ಈ ಬುಟ್ಟಿ ಇಟ್ಟಿನಿ ಮಿಡಲ್ಲು, ಅಂದರೆ ಈ ಥರ ಫೋಟೋಸ್ ತಗೊಳಕ್ಕೆ ಚಂದ ಬರುತ್ತಾ. ಹಿಂಗೂ ತಕ್ಕೋಬೋದು ನಾವು ಕುಂದ್ರಿಸಿ, ಸೊ ಚಂದ ಬರುತ್ತಾ. ಇನ್ನು ಇದನ್ನು ರೆಡಿ ಮಾಡ್ತೀನಿ. ಸೊ ಈ ಬುಟ್ಟಿ ಒಳಗೆ ಈ ಥರ ತೆಲ್ದಿಮ್ನ ಸೆಟ್ ಮಾಡೀನಿ. ಈ ತೆಲ್ದಿಮ್ದು ಒಂದು ಸಾಂದು ಒಂದು ಹೊಡೆದಿಟ್ಟಿನಿ. ಇನ್ನು ಇದು ಮೆತ್ತಗಾಗಬೇಕಂದ್ರೆ ಈ ಥರ ಒಂದು ಬೆಡ್ಶೀಟ್ನ ಹಾಕ್ಬಿಡೋಣ. ಸೊ ಈ ಥರ ಒಂದು ಬೆಡ್ಶೀಟ್ ಹಾಕಿನಿ. ಇದನ್ನೆಲ್ಲ ಫುಲ್ ಕವರ್ ಮಾಡ್ಕೊಂಬಿಡೋಣ್ರಿ. ಬುಟ್ಟಿಗೆ ಕೆಳಗೆ ಹೋಗ್ಬೇಕಿದೆಲ್ಲ. ಸೊ ಈ ಥರ ಎಲ್ಲ ಸಿಗಸ್ ಸಿಗಾಕೊಂಡಿನಿ ಸಿಗಿಸ್ಕೊಂಡಿನಿ ನಾನು. ಇನ್ನು ಇದ್ರ ಮೇಲೆ ಈ ಥರ ಗೋಲ್ಡನ್ ವೇಲ್ನ ಹಾಕ್ಬಿಡ್ತೀನಿ. ಫೈನಲ್ ಆಗಿ ಈ ಥರ ಮಾಡೀನಿ. ಇದನ್ನ ಇದ್ರ ಮೇಲೆ ಮಲಗಿಸೋದು. ಆಕಿನ ರೆಡಿ ಮಾಡಿ ಮಲಗಿಸ್ಬಿಡ್ತೀನಿ, ಬರ್ತೀನಿ. ಸೊ ಈ ಥರ ಹೂವು ಮಾಡೀವಿ ಪ್ಲಾಸ್ಟಿಕ್ ಹಾಳಿಯಿಂದ. ಅದನ್ನ ಇಲ್ಲಿ ಇಡಾತೀನಿ. ಈ ಥರ ಕಪ್ ಒಳಗೆ ಹಾಕಿ ಇಟ್ಟಿವಿ ಶೋಕೇಸ್ದೊಳಗೆ. ಸೊ ಇದನ್ನ ಕವರ್ ಮಾಡಿಬಿಡ್ತೀನಿ ಈ ಥರ, ಅಂದ್ರೆ ಫೋಟೋಸು ಚಂದ ಬರ್ತಾವಂತ. ಸೊ ಇಷ್ಟ ಈ ಥರ ಇಟ್ರೆ ಇಲ್ಲಿ ಇಲ್ಲಿ ಕೂತ್ ತೆಗ್ದಾಗ ಚಂದ ಬರ್ತಾವೆ ಫೋಟೋಸು. ಹಾಗಾಗಿ ಬರ್ರಿ ಇನ್ನ. ಓಯ್ ಚಂಪು, ಅಯ್ ಚಂಪು, ಚಂಪು, ಹಾಯ್ ಗಂಡ. ಸೊ ಈ ಥರ ರೆಡಿ ಮಾಡೀನಿ. ಇಲ್ಲಿ ಮಾಡ್ಬೇಕಂತಂದು ನೋಡೋಣ ಬರ್ರಿ, ಮಾಡಿ ಮಾಡಿಸ್ಕೊತಾಳೆ ಇಲ್ಲ. ಫ್ಲವರ್ ಇತ್ತು, ಹಂಗಾಗಿ ಇದನ್ನೂ ಹಾಕಿನಿ. ಈ ಬಾಗ್ಲಿಗೆ ಹಾಕಕ್ಕಂತ ತಂದಿತ್ತು ಈ ಸಟ್ಟು, ಹಾಗಾಗಿ ಅದನ್ನ ಹಾಕಾತೀನಿ. ಚಂಪು ರೆಡಿ ಆಗ್ಯಾಳ, ಮಲ್ಗಿಸ್ಬೇಕಾಕಿನ್ನ ಎದ್ಬಿಟ್ಟ. ಮಲ್ಕೊಂಡ್ರೆ ಚಂದ ಭಾಳ ಫೋಟೋ ಬರ್ತಾವೆ. ಬಟ್ ಅವಕಿ ಮಲ್ಕೊಂಡ ಜಸ್ಟ್ ಎದ್ದಾಳ. ನಾನು ಆಕಿ ಮಲ್ಕೊಂಡಾಗ ಮಾಡಬೇಕು ಅನ್ನೋದ್ರೊಳಗೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಇನ್ನು ಮಲಗಿಸ್ಬೇಕು. ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ಮಲ್ಕೊಂಡ್ಲು. ಹೆಂಗೋ ಕಷ್ಟಪಟ್ಟು ಮಲಗಿಸಿದ್ವಿ. ಸೊ ಫೈನಲ್ ಆಗಿ ಪೊಸಿಷನ್ ಈ ಥರ ಐತಿ. ಫೈನಲ್ ಆಗಿ ಮಾಡಿದ್ದೀನಿ. ಚಂಪುದಷ್ಟ ಮಾಡೀನಿ, ಡಿಂಪು ಮಾಡಿಸ್ಕೊಳ್ಳಿಲ್ಲ, ಯಾಕಂದ್ರೆ ಆಕೆ ಎಚ್ಚರ ಇದ್ಲು. ಆ ನಾನು ಫೋಟೋ ಸೆಲೆಕ್ಟ್ ಮಾಡಿದ್ನಲ್ಲ ಯಾವ ಥರ ಮಾಡಬೇಕು ಅಂತ ಥೀಮು, ಅದಕ್ಕೆ ಸ್ವಲ್ಪ ಮಲ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಚಂದ ಬರ್ತಾವೆ ಫೋಟೋ. ಸೊ ಆಕಿದು ನಾಳೆ ಮಾಡ್ತೀನಿ, ಮಲ್ಕೊಲಿಲ್ಲಕ್ಕೆ ಹಾಗಾಗಿ ಈಗ ಮಲ್ಕೊಂಡಾಳ. ಮೇ ಬಿ ಟೈಮ್ ಒಂದು ಸೊ ಆರು ಮೂವತ್ತಾಗೈತಿ. ಇನ್ನು ಕರೆಕ್ಟ್ ಬರಲ್ಲ, ಚಂದ ಬರಲ್ಲ ಫೋಟೋಸ್ ಅಂತಂದು ನಾನು ಬಿಟ್ನಿ. ನಾಳೆ ಮಾರ್ನಿಂಗು ಹತ್ತುವರೆ ಸುಮಾರು ಹನ್ನೊಂದರ ಸುಮಾರು ಮಲ್ಕೊಂಡ್ರೆ ಆಕಿದು ಒಂದೆರಡು ಫೋಟೋಸ್ ತೆಗಿಬೇಕು ಅನ್ನೋದೊಂದು ಐತಿ. ತೆಗೆದ್ರೆ ನಾನು ಒಂದಿಷ್ಟು ಕಾಫಿ ಮಾಡಿಸಿ ಇನ್ನು ಫೋಟೋ ಫ್ರೇಮ್ನ ಆರ್ಡ್ರ್ ಮಾಡ್ಬೇಕು ಅನ್ಕೊಂದಿನಿ. ಮೀಶೋದೊಳಗೆ ಒಂದಿಷ್ಟು ನೋಡೀನಿ. ನನಗೆ ಫ್ರೆಂಡ್ಲಿ ಆಗಿರಬೇಕು ಮತ್ತು ಬಜೆಟ್ಟು ಫ್ರೆಂಡ್ಲಿ ಆಗಿರ್ಬೇಕಲ್ಲ ಮೇಯ್ನು, ಮತ್ತು ಅದು ಕ್ವಾಲಿಟಿ ಚಲೋ ಇರಬೇಕು, ಅದ್ರ ರೇಟ್ ರೇಟಿಂಗ್ ಎಷ್ಟೈತಿ, ಪಾಯಿಂಟ್ಸ್ ಎಷ್ಟು ಸ್ಟಾರ್ಸ್ ಕೊಟ್ರೆ ಎಲ್ಲ ನೋಡಿ ಒಂದು ಆರ್ಡ್ರ್ ಮಾಡ್ತೀನಿ. ಮಾಡಿದರೆ ಯಾವ್ದು ಮಾಡಿದ್ದೀನಿ ಅಂತಲೂ ಹೇಳ್ತೀನಿ ನಿಮ್ಗೆ. ನಾನೇ ಮಾಡಬೇಕು ಅನ್ನೋದೈತಿ, ಯಾಕಂದ್ರೆ ದುಡ್ಡು ಕೊಟ್ಟು ನಾನು ಮೊನ್ನೆ ನಮ್ಮ ಗುಂಡನ ಬರ್ತಡೇಕ ಫ್ರೇಮು ಮಾಡ್ಸಕ್ಕೆ ಕೊಟ್ಟಿದ್ನಿ. ಒಂದು ಜಸ್ಟ್ ನಾಲ್ಕು ಫೋಟೋ ನಾಲ್ಕು ಫೋಟೋ ಎ ಫೋರ್ ಶೀಟ್ ಸೈಜ್ದೇನೋ ಸ್ವಲ್ಪ ಇತ್ತು.
ಅದಕ್ಕೆ ಎಷ್ಟು ಆರುನೂರ ಐವತ್ತು ರೂಪಾಯಿ ಅಂದರು. ಹಾಗಾಗಿ ನಾನು ಇವ್ರಿಗೆ ಐತ್ಲ ನಾನೇ ಮಾಡಬೇಕು ಸ್ಪೆಷಲಾಗಿ ಒಂದಿಷ್ಟು ಕಲೆಕ್ಟ್ ಮಾಡತ್ತೀನಿ. ಅವರು ಯಾವ ಥರ ಮಾಡಬೇಕು ಹೆಂಗೆ ಅನ್ನೋದು ನೋಡೋಣ, ಯಾವ ಥರ ಬರುತ್ತಾ ಅಂತಂದು. ನಮ್ಮೂರಾಗ ಮಳೆ ಪಜ್ಜ ಅಂದ್ರೆ ಮಳೆ ರಾಜೇಂದ್ರ ಅಂತ ಐತಿ, ಗದನಕೇರಿ ಹತ್ರ ಮುರ್ನಾಳ್ ಮಠ ಅಂತ ಐತಿ. ಸೊ ಅದ್ರ ಜಾತ್ರೆ ಅಲ್ಲಿ. ಅದಕ್ಕಾಗಿ ಇಲ್ಲಿ ಅಜ್ಜಾರು ಒಂದು ಸ್ವಲ್ಪ ದೇಣಿಗೆಯನ್ನು ತೊಗೊಂಡು ಇವತ್ತು ಹೊಂಟಾರ. ಹಾಗಾಗಿ ಅದನ್ನ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತಂದು. ಈ ಕುದುರೆ ಒಂದು ಅವರು ಅವ್ರದ್ದು ಒಂದು ಆಯುಧ ಇದ್ದಂಗೆ ಅದ್ರ ಮೇಲೆ ಹತ್ತೊಕ್ಕಾರ. ಸೊ ಅದು ಡ್ಯಾನ್ಸ್ ಮಾಡಾತಿತ್ತು, ಕೈ ಮುಗಿಯೋದು ಎಲ್ಲ ಟ್ರೈನಿಂಗು. ಇವಾಗ ಮೂಕ ಪ್ರಾಣಿಗಳು ತಿಳಿಯಲ್ಲ ಅಂತ ಹೇಳ್ತಾರೆ, ಆದರೆ ಎಲ್ಲ ತಿಳಿಯುತ್ತೆ, ಮಾತೊಂದು ಬರಲ್ಲ ಅನ್ನೋದಷ್ಟ. ಸೊ ಅದು ನಮಸ್ಕಾರ ಮಾಡೋದು ಅದೆಲ್ಲ ಮಾಡಾತಿತ್ತು. ಹಾಗಾಗಿ ನಾ ದರ್ಶನ ತೊಗೊಂಡು ಇನ್ನು ಊರಿಗಂತೂ ಜಾತ್ರೆಗಂತೂ ಹೋಗೋಕ್ಕಾಗಲ್ಲ, ಭಾಳ ಗದ್ದಲ ಇರುತ್ತೆ, ಪಾಪು ಕರ್ಕೊಂಡು ಎಲ್ಲಿ ಹೋಗೋದಂತಂದು ದರ್ಶನ ತೊಗೊಂಡು ಬಂದ್ರಾತು ಅಂತಂದು ಹೊಂಟಿದ್ವಿ. ನಮ್ಮೂರಿಂದ ಒಂದೆರಡು ದಿನ ಅಡ್ವಾನ್ಸಾಗಿ ಹೋಗ್ತಾರೆ ಎಲ್ಲರೂ, ಇಲ್ಲಿ ನಡ್ಕೋತ ಹೋಗ್ತಾರೆ. ಭಕ್ತಿ ಅವ್ರವ್ರ ಭಕ್ತಿ ಮೇಲೆ ಅವ್ರದ್ದು. ಇನ್ನು ವಿಡಿಯೋಸು ಯಾವ ಥರ ಬೇಕು ಅಂತ ಕಮೆಂಟ್ನೊಳಗೆ ಹೇಳ್ರಿ. ನಿನ್ನೆ ನಂಗೆ ಲಾಗ್ ಹಾಕೋಕ್ಕಾಗಿಲ್ಲ, ಇನ್ನು ಒಂದಿನ ಬಿಟ್ಟು ಒಂದಿನ ಲಾಗ್ ಹಾಕ್ತೀನಿ. ನನಗೆ ಇದೇ ಥರ ಸಪೋರ್ಟ್ ಮಾಡಿರಿ. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇರುತ್ತಾ. ನನಗೆ ಜಾಸ್ತಿ ಕೇಳಿದ್ದು ವ್ಯೂಸ್ ಯಾವ ಥರ ಬರಬೇಕು ಅಂತಂದು ಕೇಳಿದ್ರಿ, ಅದನ್ನು ವಿಡಿಯೋ ನಾಳೆಗೆ ಅಪ್ಲೋಡ್ ಮಾಡ್ತೀನಿ. ನಾಳೆ ವಿಡಿಯೋ ಅದೇ ಇರುತ್ತಾ. ವ್ಯೂಸ್ ಯಾವ ಥರ ವಿಡಿಯೋಸ್ ಮಾಡಿದರೆ ವ್ಯೂಸ್ ಬರ್ತೈತಿ, ಸೊ ವ್ಯೂಸ್ ಬರೋಕೆ ನಾವೇನೇನು ಮಾಡಬೇಕು ಅಂತಂದು ಒಂದಿಷ್ಟು ಟ್ರಿಪ್ ಟಿಪ್ಸ್ನ ಹೇಳ್ತೀನಿ. ಸೊ ಯಾರ್ಯಾರೆಲ್ಲ ನೋಡಿಲ್ಲ ದರ್ಶನ ತೊಗೊಂಡ್ಬಿಡ್ರಿ. ಭಾಳ ಅಂದ್ರೆ ಭಾಳ ಒಂಥರ ಶ್ರೇಷ್ಠವಾದ ದೇವರು ಇದು ಮಳೆ ಮಳೆ ರಾಜೇಂದ್ರ ಅಂತಂದು. ಇನ್ನು ಇದನ್ನು ಕೊಡ್ತಾರೆ, ಚುರುಮುರಿ ಕೊಡ್ತಾರಲ್ಲ, ಆ ಚುರುಮುರಿ ತಗೊಂಡು ತಿನ್ನೋದ್ರೊಳಗೆ ಇರೋದು ಒಂದು ಆಶೀರ್ವಾದ. ಸೊ ತಗೊಂಡು ಇನ್ನು ಮನೆಗೆ ಬಂದು ಬರಬೇಕು. ಆ್ಯಕ್ಚುಲಿ ಡಿಂಪುದು ಫೋಟೋಶೂಟ್ ಮಾಡಿಲ್ಲ ಇನ್ನು ನಾನು. ಡಿಂಪು ಮಲ್ಕೊಂಡಿಲ್ಲ, ಡಿಂಪು ಮಲ್ಕೊಂಡ್ರೆ ಆಕೆದೊಂದಿಟ್ಟು ಫೋಟೋಶೂಟ್ ಮಾಡಿ ನೋಡಬೇಕು. ಇವನ್ ಇವತ್ತಂತೂ ಆಗಿಲ್ಲ ಆಕೆದು, ನಾಳೆ ನೋಡೋಣ, ಆಯಿತು ಅಂದ್ರೆ ನಾಳೆ ಮಾಡ್ತೀನಿ, ಇಲ್ಲ ಅಂದ್ರಿಲ್ಲ. ಡಿಂಪುನ ಕರ್ಕೊಂಡು ಹೋಗಿದ್ರು ಅಪ್ಪ, ಡಿಂಪು ಚಂಪು ಇಬ್ಬರನ್ನೂ ಕರ್ಕೊಂಡು ಹೋಗಿದ್ರು. ಬಟ್ ಅವ್ರು ಅಲ್ಲಿ ಭಾಳ ರಶ್ ಇತ್ತು, ಹಾಗಾಗಿ ಅಷ್ಟು ಹೊತ್ಕೊಳ್ಳೋಕೆ ಆಗಲಿಲ್ಲ. ಹಂಗೆ ಸುಮ್ಮ ಮನೆಗೆ ಬಂದ್ವಿ. ಇನ್ನು ಏನು ಅಂತಂದು ನಮ್ಮಮ್ಮ ಅನ್ನತ್ತಿದ್ರು, ಹೋಗಿ ಬರೋಣ ನಡ್ರಿ ಜಾತ್ರೆಗೆ ಅಂತಂದು. ಒಂದಿನ ವಸ್ತಿ ಇರಬೇಕು, ಹೋಗಿ ಬರೋಣ. ಸ್ಯಾಟರ್ಡೆ ಐತಿ, ಸ್ಯಾಟರ್ಡೇ ಸಂಜೆ ಮುಂದೆ ಹೋಗೋಣ, ತೇರು ನೋಡಿ ಸನ್ ಸ್ಯಾಟರ್ಡೆ ಇದ್ದು ಸಂಡೇ ಬರೋಣ ಅಂತ ಹೇಳತ್ತಾರ. ನೋಡ್ಬೇಕು ಏನೇನಾಗುತ್ತೆ. ಜಾತ್ರೆ ಜಾತ್ರೆನಾಗೈತಿ ಈ ವರ್ಷ ಬರೀ, ನೋಡೋಣ.
ಹೋಪ್ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಫೋಟೋಸ್ ಯಾವ ಥರ ಬಂತು ಅಂತ ಲಾಸ್ಟ್ ಒಳಗೆ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಂಡು ಬರ್ರಿ. ಹಂಗೆ thank you for watching my video. So ಇನ್ನು ಒಂದಿನ ಬಿಟ್ಟು ಒಂದಿನ ಲಾಗ್ನ ಹಾಕ್ಬೇಕು ಅನ್ಕೊಂಡಿನಿ. ನಿಮ್ಮ ಪ್ರೀತಿ ಸದಾ ಹಿಂಗೆ ಇರಲಿ. ಬಾಯ್ ಬಾಯ್.